ಆ ಸ್ಥಳಕ್ಕೆ ನೀವು ಹೋಗಿದ್ರಿ, ಯಾಕಂದ್ರೆ ಬಾಡಿ ಗುರುತಿಸೋದಿರ್ಬೋದು ಅಥವಾ ಆ ಆ ಕುಟುಂಬಗಳಿಗೆ ಒಂದು ಸಾಂತ್ವನ ಹೇಳೋದಿರ್ಬೋದು, ಆ ಒಂದು ಸನ್ನಿವೇಶಗಳನ್ನ ನೀವು ನೆನಪು ಮಾಡ್ಕೊಳ್ಳೋದಾದ್ರೆ.
ಕಷ್ಟ ಇದೆ, ಅದು ಇಮ್ಯಾಜಿನೇ ಮಾಡೋಕ್ಕಾಗಲ್ಲ. ಅವರು ಕೆಲವರು ಫಾರ್ ಎಕ್ಸಾಂಪಲ್ ಭಾಳಷ್ಟು ಜನನ ಅವರು ಅಲ್ಲಿರ್ತಕ್ಕಂಥ ಏನು ಈ ಪಾನಿ ರೈಡರ್ಸ್ ಅಂತ ಹೇಳ್ತೀವಲ್ಲ ನಾವು, ಈ ಕುದುರೆನಲ್ಲಿ ಕರ್ಕೊಂಡು ಹೋಗ್ತಕ್ಕಂಥವ್ರು, ಅವರು ಭಾಳಷ್ಟು ಕೂಡ ಸಹಾಯ ಮಾಡಿದ್ರು. ಎಲ್ಲರಿಗಿಂತ ಜಾಸ್ತಿಯಾಗಿ ಹೆಣ್ಮಕ್ಳು ಅವರು ಗಂಡಂದ್ರಿಗೆ ಈ ರೀತಿ ಆದಾಗ ಅವರು ಅಲ್ಲಿ ನಿಂತ್ಕೊಂಡು ಧೈರ್ಯವಾಗಿ ಎದುರಿಸಿ, ಅವ್ರನ್ನ ಎದುರಿಸಿ ನನಗೆ ಹೊಡಿಯೋ ನೀನು ಅಂತಕ್ಕಂಥ ಮಾತು ಹೇಳ್ತಕ್ಕಂಥ ಆ ಧೈರ್ಯ ಎಲ್ಲಿಂದ ಬರುತ್ತೆ ಹೇಳಿ? ಸಾಧಾರಣವಾಗಿ ನೋಡಿದ್ರೆ ಆ ಥರ ಆದ ತಕ್ಷಣ ಓಡೋಗೋದಾಗಲಿ ಚಕ್ರ ಬಂದು ಬೀಳ್ತಕ್ಕಂಥ ನಿರ್ದೇಶನಗಳು ಇರ್ತವೆ. ಇವರು ನೇರವಾಗಿ ನನ್ನ ಹೊಡಿಯೋ ಅಂತಕ್ಕಂಥ ತಾಕತ್ತು ಆ ಹೆಣ್ಮಗಳು ಆ ಧೈರ್ಯ ಬಂತಲ್ಲ, ಅದಕ್ಕೆ ಆಕಿಗೆ ಸಲ್ಯೂಟ್ ಹೊಡಿಬೇಕು ನಾವು.